ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮದ ರಸ್ತೆಯಲ್ಲಿ ಕಾಮಗಾರಿ ನಡೆಯುತ್ತಿದ್ದು, ಸೇತುವೆಯ ಪಕ್ಕದಲ್ಲಿ ಮಣ್ಣು ಕಳಚಿ ಕೆಸರಿನ ರೀತಿ ಜಾರುವ ಸ್ಥಿತಿ ಇದೆ. ಇದರಿಂದ ವಾಹನ ಚಾಲಕರು ಹಾಗೂ ದ್ವಿಚಕ್ರ ವಾಹನ ಸವಾರರು ಚಲಿಸಬೇಕು ಎಂದರೆ ಅವರ ಪ್ರಾಣ ಕೈಯಲ್ಲಿ ಹಿಡಿದುಕೊಂಡು ಹೋಗಬೇಕಾಗುತ್ತದೆ. ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮದ ರಸ್ತೆಯು ಹಲವಾರು ವರ್ಷದಿಂದ ಕಾಮಗಾರಿ ನಡೆಯದೆ ಹಾಗೆಯೇ ಬಿದ್ದಿತ್ತು. ಇದರಿಂದ ಜನರು ತುಂಬ ಬೇಸತ್ತು ಹೋಗಿದ್ದರು. ನಂತರ ಈಗ ಟೆಂಡರ್ ಪ್ರಕ್ರಿಯೆ ಮುಗಿದು ಕಾಮಗಾರಿ ಶುರು ಆಗಿದೆ. ಹನೂರು ತಾಲೂಕಿನಿಂದ ಬಂಡಳ್ಳಿ ಗ್ರಾಮಕ್ಕೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಒಂದು ನಿಲ್ದಾಣ ಬರುತ್ತೆ, ಅದುವೇ ನಾಗನಕಟ್ಟೆ ದೊಡ್ಡಿ ಕ್ರಾಸ್ ಅಂತ. ಅದರ ಪಕ್ಕ ಬಂಡಳ್ಳಿ ಮುಖ್ಯ ರಸ್ತೆಯ ಸೇತುವೆಯ ಅರ್ಧ ಭಾಗ ಪೂರ್ಣಗೊಂಡು ಇನ್ನರ್ಧ ಭಾಗ ಹಾಗೆಯೇ ಉಳಿದಿದೆ. ಕ್ಷೇತ್ರದ ಶಾಸಕರು, ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು ಎಂದು ಸಾರ್ವಜನಿಕರು ಒತ್ತಾಯ ಮಾಡಿದ್ದಾರೆ.
ಸರಿನಾ?